ಅವ್ರು ನನ್ನ ಮೇಲೆ ಅಟ್ರಾಸಿಟಿ ಆಗಿದಾಗ, ನನ್ನ ಮೇಲೆ ದೌರ್ಜನ್ಯಕ್ಕೆ ಬಂದಾಗ ನಾನು ಮಾತಾಡಿದ್ದೀನಿ ನಿಜ. ಅದು ಇವತ್ತಲ್ಲ, ಅದು ಒಂದು 2 ವರ್ಷದ ಹಿಂದೆ ಅದು ಮಾತು. ಅವತ್ತು ನಡೆದಿರೋದನ್ನು ಇವತ್ತು ನೀವು ತೋರಿಸ್ಬಿಟ್ಟು ಮಿಸ್ಗೈಡ್ ಮಾಡಿ MLA ಅಲ್ಲಿ ಕರ್ಕೊಂಡೋಗಿರೋದು ತಪ್ಪಲ್ವಾ? ಅವ್ರು ಯಾರು ರೈತರಲ್ಲ, ಯಾರು ಬಡವರಲ್ಲ, ಒಂದೇ ಒಂದು ಫ್ಯಾಮ್ಲಿಯವರು. 27 ಅಂಗಡಿಗಳನ್ನ ಒಂದೇ ಫ್ಯಾಮ್ಲಿಯವರು ಬಾಡಿಗೆ ಕೊಟ್ಟಿದ್ದಾರೆ. ಯಾರಿಗೆ? ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಡವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ ಇಲ್ಲಿ. ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು. MLA ಅವರು ಖಂಡಿತ ಅರ್ಥ ಮಾಡ್ಕೊಬೇಕು, ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಸೂಕ್ತ ಕ್ರಮ ತಗೊಳಕ್ಕೆ ತಹಸೀಲ್ದಾರ್ಗೆ ಸಂದೇಹನು ಆದೇಶವನ್ನು ನೀಡಬೇಕು. ನಾನು ಊರಲ್ಲಿ ಇರಲಿಲ್ಲ. ಮೊನ್ನೆ 2 ದಿವಸದಿಂದ MLA ಸಾಹೇಬರು ನಮ್ಮ ತೋಟದ ಹತ್ರ ಏನೋ ಯಾರೋ ಮೇಕ್ಲಪ್ಪ ಅನ್ನೋರು ಯಾರೋ ಕಂಪ್ಲೇಂಟ್ ಮಾಡಿರೋದಕ್ಕೋಸ್ಕರ ಅಂಗಡಿಗಳು ತೆರವುಗೊಳಿಸಿದ್ರ ಬಗ್ಗೆ ತಹಸೀಲ್ದಾರು ಮತ್ತು MLA ಅವರೇನೋ ವಿಸಿಟ್ ಮಾಡಿದರು ಅಂತ ಗೊತ್ತಾಯಿತು ವಿಚಾರ. ಅದು MLA ಅವ್ರಿಗೆ ಮಿಸ್ಗೈಡ್ ಮಾಡಿ ಕರ್ಕೊಂಡೋಗಿದ್ದಾರೆ. ರೀಸನ್ ಏನಂದರೆ, ಸರ್ವೆ ನಂಬರ್ 175 ಈಶಾ ಬಂದಿರೋದ್ರಿಂದ ಎಲ್ಲ ಜಮೀನು ರೇಟ್ ಜಾಸ್ತಿ ಆಗಿರೋದ್ರಿಂದ ಅಕ್ರಮ ದಾಖಲೆಗಳು ಕಳ್ಳದನ್ನು ಸೃಷ್ಟಿ ಮಾಡಿ ನನ್ನ ಹತ್ರ 4 ಎಕರೆ 10 ಗುಂಟೆ ಜಾಗದ್ದು ಡಾಕ್ಯುಮೆಂಟ್ಸ್ ಬಂತು. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಇದನ್ನು ಜಮೀನು ತಗೊಳ್ಳಿ ಅಂತ ಬಂದರು. ನಾನಂದೆ ಇದು ಬೋಗಸ್ ಇದೆಯಪ್ಪ, ಇದು ಬೇಡ ಅಂತ ವಾಪಸ್ ಕಳಿಸ್ದೆ ನಾನು. ಮತ್ತೆ ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ನನ್ನ ಹತ್ರ ಡಿಮ್ಯಾಂಡ್ ಇಟ್ಟರು. ನಾನಿಲ್ಲ ಕೊಡೋಕ್ಕಾಗಲ್ಲ ಅಂತಂದೆ. ಮಧ್ಯರಾತ್ರಿ ನನ್ನ ಕಾಂಪೌಂಡು CCTV ಇದೆ, ಕಾಂಪೌಂಡನ್ನ ಹೊಡೆದ್ರು. ನಾನು ಅದು ಕಂಪ್ಲೇಂಟ್ ಕೊಟ್ಟು FIR ಹಾಕಿದ್ದು ಅವ್ರ ಮೇಲೆ. ಅದು ಹಾಕಿದ್ದಕ್ಕೋಸ್ಕರ MLA ಅವ್ರಿಗೆ ಜೊತೆಯಲ್ಲಿರೋರು ಹೋಗಿ ಮಿಸ್ಗೈಡ್ ಮಾಡಿ ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. MLA ಅವ್ರು ಮಾಡಬೇಕಾಗಿರೋದು ಫಸ್ಟ್ ಕೆಲಸ ಏನಂದರೆ, 1987ರಿಂದ ಎಲ್ಲ 4 ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತ ಸೃಷ್ಟಿ ಮಾಡಿದ್ದಾರೆ. ಮುನಿಯಮ್ಮ, ಮುನಿರತ್ನಮ್ಮ, ಗೋಪಾಲರಾವ್, ಸುಬ್ಬರಾಜು ಅಂತ. ಇವ್ರು ಯಾರು ಊರವರಲ್ಲ, ಯಾರೂ ಅಲ್ಲ. ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೃಷ್ಟಿಯಾಗಿ ಯಾವುದೇ RTC ಇಲ್ಲ, ಕಂಪ್ಯೂಟರ್ RTC ಯಾವುದೂ ಇಲ್ಲ. ಈಗ ಸ್ಕ್ಯಾನ್ ಆಗಿ ಡಾಕ್ಯುಮೆಂಟ್ಸ್ ಬಂದಿದೆ. ಒಂದು ಸರ್ವೆ ನಂಬರಲ್ಲಿ 4.5 ಎಕರೆ ಜಾಗ ಸೃಷ್ಟಿ ಮಾಡಿದ್ದಾರೆ. ಈ ದಾಖಲೆಗಳನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಇಲ್ಲಾಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಈ ಥರ ಫೋರ್ಜರಿ ಮಾಡಿ ಈ ಥರ ಮಾರ್ಕೆಟ್ ಇದು ಈ ಥರ ಬಂದರೆ ಜನಕ್ಕೆ ಹೆಂಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತ? ಯಾರು 97ರಿಂದ 50 ವರ್ಷದಿಂದ RTC ಮಾಡ್ಸ್ಕೊಳಕ್ಕಾಗಲಿಲ್ವ ಅವರು? ಇದೆಲ್ಲಿಂದ ಬಂದು ಡಾಕ್ಯುಮೆಂಟ್ಸು? ಯಾರು ಸೃಷ್ಟಿ ಮಾಡಿದರು? ಯಾರು ಸ್ಕ್ಯಾನ್ ಮಾಡಿದ್ರು ಇದನ್ನು? ಈ ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿ ನನ್ನ ಮೇಲೆ ಡೈವರ್ಟ್ ಮಾಡೋದಕ್ಕೋಸ್ಕರ ನನ್ನನ್ನು ಅನವಶ್ಯಕವಾಗಿ ನನ್ನ ಹೆಸರು ತೆಗೆದಿದ್ದಾರೆ ಅವರು. ನನಗೆ ನಾನೇನೋ ಫಾರೆಸ್ಟ್ ಒತ್ತುವರಿ ಮಾಡಿದ್ದೀನಿ, ಅದು ಒತ್ತುವರಿ ಮಾಡಿದ್ದೀನಿ. ನನಗೆ ಒಂದು ಇಂಚು ಬೇಡ ರೀ ಸರ್ಕಾರ ಜಮೀನು. ನಾನು ಪರ್ಚೇಸ್ ಮಾಡಿರೋದು ಮಾತ್ರ ನಾನು ಕೇಳ್ತಿರೋದು. ನಾನು ಪರ್ಚೇಸ್ ಆಗಿರೋದು ನನಗೆ ಅಳತೆ ಮಾಡಿ ಇವಾಗ ಮಾಧ್ಯಮ ಮಿತ್ರರು ನೀವು ತಾಲೂಕು ಆಡಳಿತ ಬಂದು ಸರ್ವೆ ಮಾಡಿ ನಂದು ಎಷ್ಟಿದೆ ಅಷ್ಟು ಕೊಡಿ ಸಾಕು ನನಗೆ, ಒಂದು ಅಡಿನೂ ಬೇಡ ನನಗೆ.
ನನಗೆ ಯಾವುದೇ ಸರ್ಕಾರಿ ಜಮೀನಲ್ಲಿ ಬದುಕಬೇಕು ಅಂತ ನನಗೆ ಆ ಥರ ಪರಿಸ್ಥಿತಿಗೆ ಇನ್ನೂ ಹೋಗಿಲ್ಲ, ಹೋಗೋದು ಇಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಮಿಸ್ಗೈಡ್ ಮಾಡಿ ಫಾರೆಸ್ಟು ಬೆಟ್ಟ ಹಾಕೊಂಬಿಟ್ಟವನೆ ಅಂತ ನಾನು ಯಾವುದು ಗ್ರ್ಯಾಂಟು ನನಗಾಗಲ್ಲ. ನಾನು I am a income tax payer. ನನಗೆ ಯಾರು ಗ್ರ್ಯಾಂಟ್ ಮಾಡೋಕ್ಕೂ ಸಾಧ್ಯನೂ ಇಲ್ಲ. ನಾನು ಗ್ರ್ಯಾಂಟ್ ಮಾಡಿಕೊಂಡು ಅದು ಮಾಡ್ಕೊಂಡಿದ್ದೀನಿ ಇದು ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಸುಮ್ಮನೆ ಅನವಶ್ಯಕವಾಗಿ ನನ್ನ ಹೆಸರನ್ನ ತರಬೇಡಿ. ನಂದೇನು ಪರ್ಚೇಸ್ ಮಾಡಿದ್ದೀನಿ ಅಷ್ಟು ಮಾತ್ರ ನನ್ನ ಜಾಗ. ಅದನ್ನು ದಯವಿಟ್ಟು ನೀವು ಎಲ್ಲರೂ ಸಹಕರಿಸಿ ಸರ್ವೆ ಮಾಡಿಸಿ ನನಗೆ ಕಾಂಪೌಂಡ್ ಹಾಕ್ಕೊಟ್ರು ತೊಂದರೆ ಇಲ್ಲ. ಅದಕ್ಕೆ ಏನು ಎಕ್ಸ್ಪೆನ್ಸ್ ಇದೆ ನಾನು ಬೇರ್ ಮಾಡ್ತೀನಿ. ಅದಕ್ಕೆ ನನಗೆ ಯಾವುದೇ ಒಂದು ಅಡಿನೂ ಯಾರ್ದು ಆಸ್ತಿ ಬೇಡ ನನಗೆ. ಸುಮ್ಮನೆ ಅವರು ನನಗೆ ಅಂಗಡಿ ತೆಗ್ಸೋದಕ್ಕೆ ಬಿಡೋದಕ್ಕೆ ನಾನು ಯಾರು? ತಹಸೀಲ್ದಾರ್ ಇದ್ದಾರೆ, MLA ಇದ್ದಾರೆ, ಅವರು ಫಾರೆಸ್ಟಲ್ಲಿ ಹಾಕಿದ್ದಾರೆ. ಅಲ್ಲಿ ನಡೀತಾರೋ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ. ಯಾರು ಮಾನಿಟ್ರ್ ಮಾಡ್ತಾ ಇದ್ದಾರೆ ಅಂಗಡಿಗಳನ್ನ? ಇವತ್ತು ಬನ್ನಿ ನನ್ನ ಅಂಗಡಿಗೆ ಪಕ್ಕ ನನ್ನ ಜಾಗದ ಹತ್ರ ನನ್ನ ಕಾಂಪೌಂಡಲ್ಲಿ ಬಿದ್ದಿರುತ್ತೆ ಸಿಗರೇಟು, ಬೀಡಿ, ಎಣ್ಣೆ ಬಾಟ್ಲುಗಳು. ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಇಲ್ಲಿ. ಅದನ್ನು ಮಾನಿಟರ್ ಮಾಡೋದು ಯಾರು? ಪಂಚಾಯತಿ ಮಾಡ್ತಾ ಇದೆಯಾ ಇಲ್ಲ ಮುನ್ಸಿಪಲ್ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇದ್ದಾರೆ ಅಂಗಡಿಗಳಿಗೆ? ಯಾರು ಕೊಟ್ಟರು ಲೈಸೆನ್ಸ್ ಇವರಿಗೆಲ್ಲ ಅಂಗಡಿಗಳು ಮಾಡೋಕ್ಕೆ? ಅದನ್ನು ಯಾರು ಕೇಳೋರಿಲ್ಲ. ಅಂದರೆ ಇವು ಫಾರೆಸ್ಟಲ್ಲಿ ಹಾಕಲಿ ಎಲ್ಲನ ಹಾಕಲಿ ನನ್ನ ಅಂಗಡಿ ನಾವು ಇರ್ತೀನಿ ಅಂತ MLA ಅವ್ರು ಏನೋ ಹೇಳಿದ್ದಾರೆ. ಅವ್ರು ಯಾರು ರೈತರಲ್ಲ, ಯಾರು ಬಡವರಲ್ಲ, ಒಂದೇ ಒಂದು ಫ್ಯಾಮ್ಲಿಯವರು. 27 ಅಂಗಡಿಗಳನ್ನ ಒಂದೇ ಫ್ಯಾಮ್ಲಿಯವರು ಬಾಡಿಗೆ ಕೊಟ್ಟಿದ್ದಾರೆ. ಯಾರಿಗೆ? ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಬಡವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ ಇಲ್ಲಿ. ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು. 27 ಅಂಗಡಿ ಏನೋ ರೆಂಟನ್ನು ಕೊಟ್ಟಿದ್ದಾನೆ ಅವನು ಮನುಷ್ಯ. ಬೇರೆ ಯಾರು ಊರಿನವರು ಸುತ್ತಮುತ್ತ ಆ ರೋಡಲ್ಲಿ ಯಾರೂ ಅಂಗಡಿ ಹಾಕಂಗಿಲ್ಲ, ಕುರ್ಲಳ್ಳಿಯವರು ಹಾಕಂಗಿಲ್ಲ, ಹನುಮಂತಪುರದವರು ಹಾಕಂಗಿಲ್ಲ. ಇವರೊಬ್ಬರೇ ಬದುಕಬೇಕು ಇವರು. ಅಲ್ಲಿ ದೌರ್ಜನ್ಯ ಮಾಡ್ತಾರೋ ವ್ಯಕ್ತಿ ದುಡ್ಡಿದೆ ಅಂತ ಹೇಳ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿ MLA ಅವ್ರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ. MLA ಅವರು ಖಂಡಿತ ಅರ್ಥ ಮಾಡ್ಕೊಬೇಕು, ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸ್ಬೇಕು, ಸೂಕ್ತ ಕ್ರಮ ತಗೊಳಕ್ಕೆ ತಹಸೀಲ್ದಾರ್ಗೆ ಸಂದೇಹನೋ ಆದೇಶವನ್ನು ನೀಡಬೇಕು. ಖಂಡಿತ ಇದನ್ನು ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಇದನ್ನು ಏನಿದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿ, ಅವ್ರನ್ನ ಪ್ರೋತ್ಸಾಹ ಮಾಡಿ MLA ಅವರು ಯಾರು ಅಲ್ಲಿಗೆ ಕರ್ಕೊಂಡೋದ್ರು ಸ್ವಲ್ಪ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ MLA ಅವ್ರಿಗೆ ಹೇಳ್ತೀನಿ. ಯಾಕಂದರೆ ಈ ಅಕ್ರಮ ದಾಖಲೆಗಳಲ್ಲಿ ಅವ್ರದ್ದು ಕೈವಾಡ ಇದೆ. ನಾನು ಬರ್ದಿದ್ದೀನಿ, ಇದನ್ನು ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ. ಇವತ್ತು ತಹಸೀಲ್ದಾರ್ಗೆ, ACಗೆ ಎಲ್ರಿಗೂ ನಾನು ದಾಖಲೆಗಳನ್ನ ಸಮೇತ ಕೊಟ್ಟಿದ್ದೀನಿ. 37 ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ ರೀ. ಯಾರು ಒರಿಜಿನಲ್ ಓನರ್ ಹತ್ರ ನಾವು ಪರ್ಚೇಸ್ ಮಾಡೋಕೆ ಹೋದರೆ ಯಾರ ಹತ್ರ ಇರಲ್ಲ, 3 ಡಾಕ್ಯುಮೆಂಟ್ ಇದ್ದರೆ ಇರಲ್ಲ. ಗ್ರ್ಯಾಂಟ್ ಕಾಪಿ, RTC ಮಾತ್ರ ಇರ್ತದೆ, EC ಒಂದಿರ್ತದೆ ಅಷ್ಟೇ. ಇದರಲ್ಲಿ 37 ಡಾಕ್ಯುಮೆಂಟ್ ಇದೆ, ಒಂದೇ ಕೈ ಬರ, ಅದು ಸ್ಕ್ಯಾನ್ ಆಗಿದೆ. RTC ಇಲ್ಲ, 28 ವರ್ಷ RTC ಇಲ್ಲ, ಹಳೆ RTCಗಳಾದಂಗೆ ಸ್ಕ್ಯಾನ್ ಆಗಿದೆ. ಇದೆಲ್ಲ ಏನಿದು ದುರಂತ? ಇದು ತಾಲೂಕಲ್ಲಿ ಏನು ನಡೀತಾ ಇದೆ? ಅದ್ರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು. ಇದು ಒಂದು ಸರ್ವೆ ನಂಬರೇ 4.5 ಎಕರೆ ಫ್ರಾಡ್ ಆಗಿದೆ, ಇನ್ನೆಷ್ಟು ಗೋಮಾಳದಲ್ಲಿ ಏನಾಗಿರ್ಬೋದು?
ಧಮಕಿ ಹಾಕಿದ್ದಾರೆ ಸಕಲೇಶ್ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆ ಅಂತ ಅವರು ಆರೋಪ ಮಾಡಿದ್ರು.
ಸರ್, ನಾನು 6 ತಿಂಗಳಿಂದ ಒಂದು 10 ಸರಿ ಬಂದಿರ್ಬೋದು ಚಿಕ್ಕಬಳ್ಳಾಪುರಕ್ಕೆ. ಅವ್ರನ್ನ ಯಾರನ್ನೂ ನಾನು ಮಾತಾಡ್ಸೂ ಇಲ್ಲ, ನಾನು ಇಲ್ಲಿ ಇಲ್ಲ. ನಂದು ಬಿಸ್ನೆಸ್ ಇದೆ sir, I am a business man. 15 ಸ್ಟೇಟಲ್ಲಿ ನನ್ನ ಆಫೀಸ್ ಇದೆ. ನಾನು ಬೆಂಗಳೂರಲ್ಲಿದೆ 3 ದಿವಸ ಸರ್. ನನಗೆ ಬೇರೆ ಕೆಲಸ ಇದಲ್ವಾ? ನಾನು ಅಲ್ಲಿ ಬಂದೂ ಇಲ್ಲ, ಅವ್ರನ್ನ ಮಾತಾಡ್ಸೂ ಇಲ್ಲ. ಅವರಾಗ ಅವ್ರ ಕಾಂಪೌಂಡ್ ಹೊಡೆದಿದ್ದಾರೆ. ನಂದು ನೈಟ್ ನೈಟೇ ಕಾಂಪೌಂಡ್ ಹೊಡೆದಿದ್ದಾರೆ. CCTV footage ಇದೆ, FIR ಆಗಿದೆ. ಅವರೇ ಒಪ್ಕೊಂಡಿದ್ದಾರೆ ಪೊಲೀಸರಿಗೆ, ನಾವೇ ಹೊಡೆದಿರೋ ಸರ್ ಅಂತ ಕೂಡ ಒಪ್ಕೊಂಡಿದ್ದಾರೆ. ನೋಡಿ, ಅವ್ರಿಗೆ ನಾನು ಜಮೀನು ಪಕ್ಕದಲ್ಲಿರೋರು ಅನ್ನೋದಕ್ಕೆ ಸುಮಾರು ಸಹಾಯ ನಾನು ಮಾಡಿದ್ದೀನಿ. ಅವರು ನನ್ನ ಜೊತೆಲಿರೋರಿಗೆ ಹೋಗಿ ಕೇಳಿ ನೀವು ಅವ್ರಿಗೆ, ಅವ್ರು ಏನು ಮಾಡಿದ್ದೀನಿ ಅಂತ. ಅವ್ರ ಕಷ್ಟ ಅಂತ ಬಂದಾಗ ಅಷ್ಟು ಸಹಾಯ ಮಾಡಿದ್ದೀನಿ ನಾನು. ಅವ್ರಿಗೆ ಏನಂದದ್ದು, ಒಂದು ಎಲ್ಲರೂ ಅಂಗಡಿಗಳು ಹಾಕ್ಕೊಂಡಿದ್ದಾರೆ, ಏನಾನು ಜೀವನ ಮಾಡ್ಕೊಳ್ಳಿ, ಅವ್ರ ಪಾಡು ಹೊಟ್ಟೆ ಪಾಡು, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಬಾಡಿಗೆ ತಗೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೆ ಅದು ಅವಶ್ಯಕತೆ ಇಲ್ಲ. ನನ್ನ ಕಾಂಪೌಂಡನ್ನು ಹೊಡೆದಿದ್ದಾರೆ. ಯಾವುದೇ ರೀತಿಯಲ್ಲಿ ನಾನು ಅವ್ರನ್ನ ಮಾತಾಡ್ಸೇ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
MLA video ತೋರಿಸಿದ್ರು ಸರ್, ಈ ಥರ ಧಮಕಿ ಹಾಕಿ ಅವಾಚ್ಯ ಶಬ್ದಗಳು ನಿಂದನೆ ಮಾಡಿದ್ರು MLA ಅವರಿಗೆ ರೈತರು ವಿಡಿಯೋ ತೋರಿಸಿದ್ರು.
ಸರ್, ಇದು ಧಮಕಿ ಅಲ್ಲ. ನನ್ನ ಮೇಲೆ ಅಟ್ರಾಸಿಟಿ ಅಂತ 2 ಸರಿ ಹಾಕಿದ್ರು ಸರ್. ಅದು ಇವತ್ತಿನ ವಿಡಿಯೋ ಅಲ್ಲ, ಇವತ್ತಿನ ವಿಡಿಯೋ ಅಲ್ಲ. ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಅದನ್ನ ಪರಿಗಣಿಸೆ ಮಾಡಿ, ಬೇಕಾದ್ರೆ ರಿಪೋರ್ಟ್ ಕಳಿಸಿ, ನೀವು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸಿ ಅದು ಯಾವತ್ತಿನ ವಿಡಿಯೋ ಅಂತ. ಅವ್ರು ನನ್ನ ಮೇಲೆ ಅಟ್ರಾಸಿಟಿ ಹಾಕಿದಾಗ, ನನ್ನ ಮೇಲೆ ದೌರ್ಜನ್ಯಕ್ಕೆ ಬಂದಾಗ ನಾನು ಮಾತಾಡಿದ್ದೀನಿ ನಿಜ. ಅದು ಇವತ್ತಲ್ಲ, ಅದು 1-2 ವರ್ಷದ ಹಿಂದೆ ಅದು ಮಾತು. ಅವತ್ತು ನಡೆದಿರೋದನ್ನು ಇವತ್ತು ನೀವು ತೋರಿಸ್ಬಿಟ್ಟು ಮಿಸ್ಗೈಡ್ ಮಾಡಿ MLA ಅಲ್ಲಿ ಕರ್ಕೊಂಡೋಗಿರೋದು ತಪ್ಪಲ್ವಾ? ಕಳಿಸಿ ಅದನ್ನು ಯಾವತ್ತೊಂದು ಅಂತ ನೋಡಿ, ನೀವು ಲೊಕೇಶನ್ ಚೆಕ್ ಮಾಡಿ, ಮೊಬೈಲ್ ಲೊಕೇಶನ್ ಅವತ್ತು ನಾನು ಇದನ್ನ ಅಂತ.